ಹಾವೇರಿ ಮೂಲದ ರಾಜಮನೆತನದ ಕೆಂಡಗಣ್ಣೇಶ್ವರ ಸ್ವಾಮಿಯವರು ಚಿಕ್ಕವರಿದ್ದಾಗಲೇ ಯುದ್ಧದಿಂದ ಬೇಸತ್ತು ಜಂಗಮ ಸನ್ಯಾಸವನ್ನು ಸ್ವೀಕಾರ ಮಾಡಿ ದಕ್ಷಿಣದ ಕಡೆಗೆ ಬಂದರು. ನೀವು ಈ ದೇವಸ್ಥಾನ ನೋಡಬೇಕು ಅಂತಂದ್ರೆ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಗದ್ದಿಗೆಯ ಲಕ್ಷ್ಮಣ ತೀರ್ಥ ನದಿಯ ಪಕ್ಕದಲ್ಲೇ ಇದೆ. ಅಪ್ಪಟ ಶಿವಭಕ್ತರಾಗಿದ್ದ ಕೆಂಡಗಣ್ಣೇಶ್ವರ ಸ್ವಾಮಿಯವರು ಜನರಿಗೆ ಭಕ್ತಿ ಬೋಧನೆಗಳನ್ನು ಮಾಡುತ್ತಾ ಈ ಜಾಗದಲ್ಲಿ ನೆಲೆಸಿದ್ರು. ಇನ್ನ ಮೈಸೂರಿನ ರಾಜಮನೆತನದ ರಾಜವಂಶಸ್ಥರು ಕೂಡ ಇವರ ಅತಿಥಿ ಸತ್ಕಾರ ಮಾಡ್ತಿದ್ರು ಅಂತ ಹೇಳ್ತಾರೆ. ಕೆಂಡಗಣ್ಣೇಶ್ವರ ಸ್ವಾಮಿಗಳು ಪವಾಡ ಪುರುಷರು ಕೂಡ ಹೌದು. ಬೆಂಕಿಯ ಮೇಲೆ ಕೂತು ಗಂಟೆಗಟ್ಟಲೆ ಶಿವನಾಮ ಸ್ಮರಣೆ ಮಾಡ್ತಿದ್ರು. ಕೊನೆಗೆ ಇದೇ ಸ್ಥಳದಲ್ಲಿ ಜೀವಂತವಾಗಿ ಐಕ್ಯರಾದರು. ಈ ಕೆಂಡಗಣ್ಣೇಶ್ವರ ಸ್ವಾಮಿಯ ಗದ್ದಿಗೆ ಅಂತಾನೆ ಪ್ರಸಿದ್ಧಿಯಾಗಿರುವ ಇದೇ ಸ್ಥಳದಲ್ಲಿ ಮಹದೇಶ್ವರ ಸ್ವಾಮಿಯ ಪೂಜೆ ಕೂಡ ದಿನನಿತ್ಯಲೂ ನಡೆಯುತ್ತೆ. ಕೆಂಡಗಣ್ಣೇಶ್ವರ ಸ್ವಾಮಿ ಈಗಲೂ ಜೀವಂತರಾಗಿದ್ದಾರೆ ಅಂತ ನಂಬುತ್ತಾರೆ. ಪ್ರತಿದಿನ ಬೆಳಗ್ಗೆ 6 ಗಂಟೆಗೆ ರುದ್ರಾಭಿಷೇಕ ಮತ್ತೆ ಸಂಜೆ 6 ಗಂಟೆಗೆ ರುದ್ರಾಭಿಷೇಕ ಇರುತ್ತೆ. ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ದೇವರ ದರ್ಶನಕ್ಕೆ ಅವಕಾಶ ಇರುತ್ತೆ. ಬೆಳಗ್ಗೆ ಮತ್ತು ಮಧ್ಯಾಹ್ನ ಪ್ರಸಾದ ವಿನಿಯೋಗ ಕೂಡ ಇರುತ್ತೆ. ಕೆಂಡಗಣ್ಣೇಶ್ವರ ಸ್ವಾಮಿಯ ದರ್ಶನ ಪಡೆದ ನಂತರ ನಮ್ಮ ಮನಸ್ಸಿಗೆ ಭಾರಿ ಹಗುರ ಆಯಿತು. ಇದೇ ತರ ಕಂಟೆಂಟ್ ಬೇಕು ಅಂತಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಕಮೆಂಟ್ ಮಾಡ್ತಾ ಇರಿ.